ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಸಂಡೂರಿನಲ್ಲಿ ಗಣಿ ಕಂಪನಿಗಳ ನಿಯಮ ಉಲ್ಲಂಘನೆಗೆ ಸಂಬಂಧಿಸಿದಂತೆ ಭೋವಿ ಮಹಾಸಭಾ ಸಂಡೂರು ತಾಲೂಕು ಘಟಕದ ಸದಸ್ಯರು ಹಾಗೂ ಸೀನಿ ಬಸಪ್ಪ ಕ್ಯಾಂಪ್ ಸ್ಥಳೀಯ ಗ್ರಾಮಸ್ಥರು ತಹಶೀಲ್ದಾರರ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ.
ಸೀನಿ ಬಸಪ್ಪ ಕ್ಯಾಂಪಿನಲ್ಲಿ ದಿನಾಂಕ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ದುರಂತದಲ್ಲಿ ಒಂಬತ್ತು ವರ್ಷದ ಅಂಜಿನಿ ಎಂಬ ಬಾಲಕನಿಗೆ ಕಾರೊಂದು ಡಿಕ್ಕಿ ಹೊಡೆದ ಪರಿಣಾಮ ತಲೆಗೆ ಗಂಭೀರ ಪೆಟ್ಟಾಗಿದ್ದು, ಬಳ್ಳಾರಿಯ ವಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಬಾಲಕನ ಸ್ಥಿತಿ ಚಿಂತಾಜನಕವಾಗಿದೆ.
ನಮಸ್ಕಾರ ಕೋರ್ತಿದ್ದೇನೆ. ನನ್ನ ಮಗನ ಮೇಲೆ ಆಕ್ಸಿಡೆಂಟ್ ಆಗಿದೆ ಮೊನ್ನೆ ಮೂರನೇ ತಾರೀಕು. ಯಾರು ಅಲ್ಲಿ ಅಪಘಾತದಲ್ಲಿ ಯಾರು ಸಮಯದಲ್ಲಿ ಯಾರು ಇದ್ದಿದ್ದಿಲ್ಲ ಆ ಟೈಮ್ನಲ್ಲಿ.
ಯಾವ ಊರು?
ನಮ್ದು ಶ್ರೀನಿವಾಸಪ್ಪ ಕ್ಯಾಂಪ್ ಅಂತೇಳಿ, ಸಂಡೂರು ತಾಲೂಕು ಶ್ರೀನಿವಾಸಪ್ಪ ಕ್ಯಾಂಪ್ ಅಂತೇಳಿ. ಅಲ್ಲಿ ಬಂದು ನನ್ನ ಮಗನ ಸ್ವಲ್ಪ ಅಪಘಾತ ಆಗಿದೆ. ಅಲ್ಲಿ ಯಾರು ಸ್ವಲ್ಪ ಇದು ವ್ಯವಸ್ಥೆ ಇಲ್ಲ, ವ್ಯವಸ್ಥೆ ಇಲ್ಲ. ಯಾರು ಯಾರು ಗಾಡಿ ಸ್ಪೀಡ್ ಬಂದರು ವ್ಯವಸ್ಥೆ ಮಾಡ್ತಿಲ್ಲ. ಸೆಕ್ಯೂರಿಟಿಗಳು ಇರ್ತಾರೆ, ಒಂದು ಸೈಡಲ್ಲಿ ಕುಂದಿರ್ತಾರೆ ಅವರು. ಅದಕ್ಕಾಗಿ ನಮ್ಮ ಮಗುಗೆ ಸ್ವಲ್ಪ ಏನಾರು ಮಾಡ್ಕೊಡ್ಬೇಕಂತೇಳಿ, ವ್ಯವಸ್ಥೆ ಮಾಡ್ಕೊಡ್ಬೇಕಂತೇಳಿ, ನಮ್ಮ ಊರಿಗೆ ಸಮಸ್ಯೆ ಆಗಕತ್ತೈತೆ. ಅದಕ್ಕೆ ನೀವು ಏನಾರು ಸ್ವಲ್ಪ ನಮಗೆ ನಮ್ಮ ಊರಿನ ಪರವಾಗಿ ಏನಾರು ಸ್ವಲ್ಪ ಒಳ್ಳೇದು ಮಾಡ್ಕೊಡ್ಬೇಕಂತೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಂತೇನೆ. ಸ್ವಲ್ಪ ಒಳ್ಳೇದು ಮಾಡ್ಕೊಡ್ರಿ. ಯಾಕಂದ್ರೆ ನಾವೇ ನಿಮ್ಗೇನೇನು ದುಡ್ಡು ಕೇಳ್ತಾ ಇಲ್ಲ. ಅಲ್ಲಿ ಓವರ್ ಸ್ಪೀಡ್ ಓವರ್ ಅಲ್ಲಿ ಓವರ್ ಸ್ಪೀಡ್ ಗಾಡಿ ಓಡಿಸ್ತಾ ಇದಾರೆ, ಅಂಶಗಳು ಕಮ್ಮಿ ಇದಾವೆ, ಆದ್ರೂ ಅಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ. ಸ್ವಲ್ಪ ನಮ್ಮಷ್ಟು ನಮಗೆ ನಮ್ಮ ಊರಿಗೆ ಸಮಸ್ಯೆ ಆಗೋದಕ್ಕೆ ಸ್ವಲ್ಪ ಏನಾದ್ರು ಹೆಲ್ಪ್ ಮಾಡ್ಕೊಡ್ರಿ ಎಲ್ಲರೂ ಸರ್ಕಾರದಿಂದ. ಎಲ್ಲ ಅಲ್ಲಿ ಜಸ್ಟ್ ಪ್ಲಾಟ್ ಆಗಿರ್ಲಿ, ಅಲ್ಲಿ ವಾಷಿಂಗ್ ಪ್ಲಾಟ್ ಆಗಿರ್ಲಿ, ಅರ್ಶಿಂಗ್ ಆಗಿರ್ಲಿ, S K B K ಜರ್ ಆಗಿರ್ಲಿ, ಎಲ್ಲ ಗಾಡಿ ಅಲ್ಲೇ ಓಡಾಡ್ತಾರೆ ಸರ್. ಅಲ್ಲಿ ಅಲ್ಲಿ ನಮ್ಗೆ ಯಾರು ರಿಸ್ಕ್ ತಗೊಂತ ಇಲ್ಲ. ಜಾಸ್ತಿ ನಮಗೆ ಅಲ್ಲಿ ಜಸ್ಟ್ಲಿಂದ ನಮ್ಮ ಹುಡುಗರಿಗೆ ಸಮಸ್ಯೆನೂ ಆಗುತ್ತದೆ. ಎಲ್ಲ ಸ್ವಲ್ಪ ಏನಾದ್ರು ಮಾಡ್ಕೊಡ್ಬೇಕಂತೇಳಿ ನಿಮ್ಮಲ್ಲಿ ಏನೋ ಮನವಿ ಮಾಡ್ಕೊತೇನೆ ಸರ್.
ಈಗ ಅಲ್ಲಿ ಚೆಸ್ಟ್ ಪ್ಲಾಂಟ್ ಅಂತಂದ್ರೆ ಈ ನಿಮ್ಮ ನನ್ನ ಚನ್ನಬಸಪ್ಪ ಕ್ಯಾಂಪ್ ಹತ್ರ ಅಲ್ಲಿ ಬ್ರೇಕರ್ ಹಾಕಿದಾರೆ.
ಹ್ಞೂ ಸರ್, ಹಾಕಿದಾರೆ ಸರ್. ಅವು ಎಲ್ಲ ಹೋಗ್ಬಿಡುತ್ತೆ ಸರ್. ಅವೆಲ್ಲ ಗಾಡಿ ಓಡಾಡಿ ಓಡಾಡಿ ಅಷ್ಟಕ್ಕೊಂದು ಲಕ್ಷ ಸಾವಿರ ಗಟ್ಟಲೆ ಒಂದ್ ದಿವಸಕ್ಕೆ ಸಾವಿರ ಗಟ್ಟಲೆ ಓಡಾಡಿ ಗಾಡಿ ಓಡಾಡಿ ಅಲ್ಲಿ ಎಲ್ಲ ಅಂಶ ಎಲ್ಲ ಸಾಫ್ ಆಗಿದೆ ಸರ್. ಅವು ಅಂಶ ಎಲ್ಲ ಸಾಫ್ ಆಗಿದಾವೆ. ಅವ್ರು ಅದ್ರಾಗ ಬರ ಸರ್, ಲಾರಿಯಾರು, ಜೀಪ್ನವರು, ಕಾರ್ನರು ಒಳ್ಳೆ ಸ್ಪೀಡ್ ಬರ್ತಾರೆ. ಅಲ್ಲಿ ನಾವೇನು ಸ್ವಲ್ಪ ಇದು ಮಾಡಕ್ ಹೋದ್ರು, ತಡೆ ಮಾಡಕ್ ಹೋದ್ರೆ ಅವರು ಅಷ್ಟು ಇದು ಮಾಡ್ತಲ್ಲ. ಗಾಳ ನಮ್ಮೂರಲ್ಲಿ ಬಹಳ ಇದು ಮಾಡ್ತಿದಾರೆ. ಆರನ್ನು ಎಲ್ಲ ಓದ್ತಾ ಮಕ್ಕಳಿಗೆಲ್ಲ ಡಿಸ್ಟರ್ಬ್ ಆಗುತ್ತೆ, ಒಂದ್ ಸೈಡ್ ಡಿಸ್ಟರ್ಬ್ ಆಗುತ್ತೆ. ಆದ್ರೆ ಅಲ್ಲಿ ಮನೆ ಮುಂದೆ ನಮಗೆ ಧೂಳು ಇರೋದ್ರಿಂದ ಫುಲ್ ರಿಸ್ಕ್ ಸರ್. ಬರ ನಾವು ಊಟ ಮಾಡ್ಕ ಎಲ್ಲ ಸರ್ ಸ್ವಲ್ಪ ನಾವು ಹೊರಗಡೆಗೆ ಹೋಗಿ ಒಳಗಡೆ ಎಲ್ಲಿಗೆ ಒಂದ್ ಸ್ವಲ್ಪ ಐದು ನಿಮಿಷ ಹೋಗಿ ಬಂದ್ರೆ ಮನೆ ಮುಂದೆಲ್ಲ ಜಸ್ಟ್ ಕುಂತು ಧೂಳ ಕುಂತು ಎಲ್ಲ ಅಲ್ಲಿ ಎಲ್ಲ ಎಲ್ಲ ಇದು ಸರ್. ನೀರಿನ ಮೇಲೆ ಸರ್ ನಾವು ಹೋಗಿ ನೀರು ಕುಡಕೊಂತ ಹೋದ್ರೆ ಸರ್, ನೀವು ನೀರಿನ ಮೇಲೆ ಈ ತರ ಇದು ಕುಂತಿರ್ತದೆ ಸರ್, ಹಂಗೆ ಕುಂತಿರ್ತತೆ. ಆಮೇಲೆ ಗಂಗಾಳಗಳ ಮೇಲೆ ಗಂಗಾಳಗಳ ಮೇಲೆ ತಗೊಂತಾರೆ ಸರ್. ಅಲ್ಲ ಆ ತರ ಎಲ್ಲ ಜಸ್ಟ್ ಜಸ್ಟ್ ಪ್ರಾಬ್ಲಮ್ ಆಗುತ್ತೆ ಸರ್ ನಮಗೆ.
ಎಷ್ಟು ಜನ ಮಕ್ಕಳು ನಿಮಗೆ?
ಮೂವರು ಸರ್, ಒಂದು ಗಂಡು ಎರಡು ಹೆಣ್ಣು ಸರ್.
ಏನು ಹುಡುಗ ಎಷ್ಟನೇ ಕ್ಲಾಸ್ ಓದ್ತಿದ್ದ?
ಹ್ಮ್
ಏನು ಓದ್ತಿದ್ದ ಅಥವಾ ಏನು?
ಓದ್ತಿದ್ದೆ ಸರ್, ಐದನೇ ಕ್ಲಾಸ್ ಓದ್ತೀವಿ ಸರ್ ನಮ್ಮ ಮಗ.
ಏನು ಯಾವ ಗಾಡಿ ಬಂದು ಹೊಡೆದಿದೆ?
ಅದು ಸರ್ ಇದು four wheeler sir.
Four wheeler.
ಹ್ಞೂ, ಫೋರ್ ವೀಲರ್ ಗಾಡಿ ಬಂದು ಹೊಡೆದಿದೆ ಸರ್.
ಯಾವ್ದು ಕಂಪ್ನಿದು ಗೊತ್ತಾಯ್ತಾ?
ಅದು ಹ್ಞೂ ಸರ್, ಗೊತ್ತಿದೆ ಸರ್.
ಯಾರ್ದದು?
ಅದು ಇದು ಸರ್, ಇದು ಜಸ್ಟ್ ಫ್ಲಾಟ್ ಅಂತೇಳಿ ಸರ್.
ಜಸ್ಟ್ ರೈಟ್.
ಹ್ಞೂ ಸರ್,
ಅವ್ರೇನಾದ್ರು ಬಂದು ಏನಾದ್ರು ಅವರು ಆ ಮಗುವಿಗೆ ಏನಾದ್ರು ನಿಮ್ಮ ಹತ್ರ ಬಂದು ಮಾತುಕತೆ ಮಾಡೋ ಇದ್ರ?
ಹ್ಞೂ ಸರ್, ಮಾಡಿದ್ದಾರೆ ಬಂದು. ನಾವು ಅವ್ರು ಏನಂತಂದ್ರು, ಕೇಸ್ ಕೇಸ್ ಮಾಡಕ್ ಹೋಗ್ಬಿಡ್ರಪ್ಪ, ನಾವು ಏನಿದೆ ಹುಡುಗ ಆರಾಮಾಗಿ ನಾವು ತೋರಿಸ್ತೀವಿ, ಅದೇನು ಎಲ್ಲಿಗನ ಹೋಗ್ಲಿ ಎಲ್ಲಿಗನ ಅವ್ನಿಗೇನ ನಾವು ಆರಾಮಾಗಿ ಟ್ರೀಟ್ಮೆಂಟ್ ಕೊಡಿಸ್ತೀವಿ, ಆರಾಮಾಗಿ ಟ್ರೀಟ್ಮೆಂಟ್ ಕೊಡಿಸ್ತೀವಿ, ಕೇಸ್ ಕೇಸ್ ಮಾಡಕ್ಕಂತ ಏನು ಮಾಡಕ್ ಹೋಗ್ಬೇಡ್ರಿ ನೀವು.
ಹ್ಮ್
ನೀವು ಬೇಕಾದ್ರೆ ಏನು ಪ್ರಾಬ್ಲಮ್ ಆಗಿ ಎಲ್ಲಿಗನ ಹೇಳೋರು ಡಾಕ್ಟ್ರು ಅಲ್ಲಿ ಹೋಗೋಣ, ಆದ್ರೆ ನೀವು ನೀವೇ ಮಾತಾಡ್ಕೊಂಡು ಎಲ್ಲಿ ಬೇಕಲ್ಲಿ ಹೋಗ್ಬೇಡ್ರಿ, ಡಾಕ್ಟ್ರ್ ಎಲ್ಲಿಗಾರ ಕಳಿಸ್ಲ ಅಲ್ಲಿಗೆ ಅಲ್ಲಿಗೆ ಹೋಗಣ್ರಿ, ಅಲ್ಲಿಗೆ ಟ್ರೀಟ್ಮೆಂಟ್ ಕೊಡ್ಸಣ್ರಿ, ಮಗ ಆರಾಮಾಗ ನಾವು ತೋರಿಸ್ತೀವಿ ಅಂತೇಳಿ ಅವರು ಜವಾಬ್ದಾರಿ ಒತ್ಕೊಂಡ್ರೆ ಸರ್ ಸ್ವಲ್ಪ.
ಒಪ್ಕೊಂಡಿದ್ದಾರೆ.
ಹ್ಞೂ ಒತ್ಕೊಂಡಿದ್ದಾರೆ. ಹಂಗಾಗಿ ನಾವು ಕೇಸ್ ಮಾಡಿಲ್ಲ ಸರ್, ಅದು ಹಂಗೆ ಇದಿಟ್ಟಿದ್ದೀವಿ. ಅವ್ರೇನೋ ನಾವು ಸ್ವಲ್ಪ ಮತ್ತೆ ಅವ್ರ ಕೈಲಿ ಆಗೋದಿಲ್ಲಪ್ಪ, ನಾವು ಇದು ಮಾಡ್ತಾ ಮಾಡ್ತಾ ನಾವು ಕೇಸ್ ಮಾಡ್ಬೇಕಾಗತ್ತೆ ಸರ್.
ಮತ್ತೆ ಈಗ
ಇದರ ಕೆಲವೇ ದಿನಗಳ ಮುಂಚೆ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಲಕ್ಷ್ಮೀಪುರದ ಗಂಗಾಧರ್ ಇವರ ಮೇಲೆಯೂ ಗಣಿ ವಾಹನ ಏರಿ ಇಬ್ಬರು ಕಾಲುಗಳಿಗೆ ಗಂಭೀರ ಗಾಯವಾದ ಘಟನೆ ನಡೆದಿದೆ. ಈ ಎರಡು ಅಪಘಾತಗಳಲ್ಲಿ ಗಾಯಗೊಂಡವರು ಭೋವಿ ಸಮುದಾಯದವರೆಂಬುದರಿಂದ ಸ್ಥಳೀಯರು ಗಣಿ ಕಂಪನಿಗಳ ವಿರುದ್ಧ ಕಠಿಣ ಆರೋಪಗಳನ್ನು ಮಾಡಿದ್ದಾರೆ.
ಮೋಹನ್ ಅಂತೇಳಿ ನಮ್ಮ ತಂದೆಯವ್ರ ಕಾಲ್ ಎರಡು ಕಾಲ್ ಮೇಲೆ ಗಾಡಿ ಲಾರಿ ಮೈನ್ಸ್ ಲಾರಿ ಲೋಡ್ ಗಾಡಿ ಏರೋಗಿದೆ.
ಯಾವಾಗ ಆಗಿದೆ?
ಮೊನ್ನೆ ಇಪ್ಪತ್ತೇಳನೇ ತಾರೀಕು ಆಗಸ್ಟ್ ಇಪ್ಪತ್ತೇಳು ಸಂಜೆ ಎಂಟೂವರೆ ಸುಮಾರಾಗಿತ್ತು. ಅವರು ಆಚೆಗಡೆ ಸಮಯ ಅಂತೇಳಿ ನಮ್ಮ ತಾತವ್ರು ತೀರ್ಕೊಂಡೇ ಇದ್ರು. ಹೊರಗಡೆ ಹೋಗ್ಬರ್ತೀನಿ ಅಂತೇಳಿ ಹೋಗ್ಬರೋ ಸಮಯದಲ್ಲಿ ಗಾಡಿ ಹೊಡೆದ್ಬಿಟ್ಟು ನಾಪತ್ತೆ ಆಗಿದೆ. ಅಲ್ಲೇ ಟೋಲ್ಗೇಟ್ ಇದೆ, ಟೋಲ್ಗೇಟಲ್ಲಿ ಒಂದು ಕ್ಯಾಮ್ರಾ ವ್ಯವಸ್ಥೆ ಇಲ್ಲ, ಮತ್ತೆ ಸರಿಯಾಗಿ ದಾರಿಗೆ ನೀರು ಹೊಡೆದಿಲ್ಲ, ಏನೂ ಇಲ್ಲ. ಅವ್ರ ಗಾಯ ಅಂತ ಚೆಕ್ ಮಾಡಕ್ ಹೋದ್ರೆ ಎಲ್ಲ ಮಣ್ಣೆಲ್ಲ ತೂರ್ಕೊಂಡು ಕಾಲೆಲ್ಲ ಒಂಥರ ಇದಾಗ್ಬಿಟ್ಟಿದೆ. ಕಾಲಲ್ಲಿ ಇನ್ಫೆಕ್ಷನ್ ಆಗಿದೆ, ಕಾಲು ತೆಗಿಬೇಕಂತ ಹೇಳ್ತಾ ಇದ್ದಾರೆ. ಪ್ಲಾಸ್ಟಿಕ್ ಸರ್ಜರಿ ಮಾಡಿಸ್ತಾ ಇದೀವಿ. ಒಂದು ಬೋನ್ ಕಟ್ ಆಗಿದೆ ಲೆಫ್ಟ್ ಲೆಗ್ಗು. ಎರಡು ಕಾಲು ಫುಲ್ ಭಾಳ ಡೇಂಜರ್ನಲ್ಲಿದೆ. ಯಾವಾಗ ಯಾವ ಕಾಲು ತೆಗಿತಾರೆ ಅಂತ ಹೇಳೋಕ್ಕಾಗಲ್ಲ. ಅವ್ರು ಭಾಳ ತೀವ್ರತೆಯಿಂದ ಹಾಸ್ಪಿಟ್ಲಲ್ಲಿದ್ದಾರೆ, ಹಾಸ್ಪಿಟ್ಲಲ್ಲಿ ಚಿಕಿತ್ಸೆ ಕೊಡ್ತಾ ಇದ್ದಾರೆ. ಆದಷ್ಟು ಸ್ವಲ್ಪ ಗಣಿ ವಾಹನಗಳಿಗೆ ನಿಯಮಿತ ಚ ಛಲದ ವೇಗವನ್ನು ಮತ್ತು ಸೆಕ್ಯೂರಿಟಿ ವ್ಯವಸ್ಥೆ, ಹಾದಿ ಬೀದಿಯಲ್ಲಿ ಲೈಟಿಂಗ್ ವ್ಯವಸ್ಥೆ ಮತ್ತು ಆ ಕಡೆ ಕ್ಯಾಮ್ರಾ ಎಲ್ಲ ಇಡಬೇಕು.
ಗ್ರಾಮಸ್ಥರ ಪ್ರಕಾರ ಗಣಿ ಕಂಪನಿಗಳು ತಮ್ಮ ಸಮಯ ಹಾಗೂ ನಿಯಮಗಳನ್ನು ಉಲ್ಲಂಘಿಸುತ್ತಿದ್ದು, ನಿಯಮಾನುಸಾರವಾಗಿ ರಸ್ತೆಗೆ ನೀರು ಸಿಂಪಡಿಸದೇ ಇರುವುದರಿಂದ ರಸ್ತೆಯು ಸಂಪೂರ್ಣ ಧೂಳಿನಿಂದ ಆವರಿಸಿಕೊಂಡಿದೆ. ಈ ಹಿನ್ನೆಲೆಯಲ್ಲಿ ವಾಹನಗಳು ಅತಿ ವೇಗವಾಗಿ ಓಡಾಡುತ್ತಿರುವುದು ಸಾರ್ವಜನಿಕರ ಬದುಕಿಗೆ ಅಪಾಯವನ್ನು ಉಂಟು ಮಾಡುತ್ತಿದೆ. ಬೈಕ್ ಸವಾರರು, ರೈತರು, ಶಾಲಾ ಮಕ್ಕಳು ಹಾಗೂ ಸಾರ್ವಜನಿಕರು ತಮ್ಮ ದಿನನಿತ್ಯದ ಕಾರ್ಯಗಳಿಗೆ ಹೊರಟಾಗ ಗಣಿ ವಾಹನಗಳು ಅತಿ ವೇಗ ಹಾಗೂ ಅವ್ಯವಸ್ಥೆ ನಡುವೆ ತಮ್ಮ ಪ್ರಾಣವನ್ನು ಹಿಡಿದುಕೊಂಡು ಓಡಾಡುವಂತಾಗಿದೆ. ವಿಜಯ ಸರ್ಕಲ್ ಮೂಲಕ ತಾಲೂಕು ಕಚೇರಿಗೆ ಆಗಮಿಸಿದ ಗ್ರಾಮಸ್ಥರು ಮತ್ತು ಪದಾಧಿಕಾರಿಗಳು ಸರಿಯಾದ ನಿಯಮ ಪಾಲನೆ ಇಲ್ಲದೆ ನಡೆಯುತ್ತಿರುವ ಗಣಿಗಾರಿಕೆ ಮತ್ತು ತುರ್ತು ವಾಹನಗಳ ಸಂಚಾರಕ್ಕೆ ತೊಂದರೆ ಉಂಟು ಮಾಡುತ್ತಿರುವ ವಿಷಯಗಳನ್ನು ಮನವಿ ಮೂಲಕ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ.
ಆಮೇಲೆ ಸಿನ್ಬಸಪ್ಪ ಕ್ಯಾಂಪಲ್ಲಿ ಈಗ ಅಲ್ಲಿರ್ತಕ್ಕಂಥ ಹದಿನಾಲ್ಕರಿಂದ ಹದಿನೈದು ಗಣಿ ಕಂಪನಿಗಳು ಒಂದೇ ಸರ್ಕಲ್ನಲ್ಲಿ ಹಾದು ಹೋಗೋದ್ರಿಂದ ಅಲ್ಲಿ ಸಿನ್ಬಸಪ್ಪ ಕ್ಯಾಂಪಿಗೆ ಧೂಳಿನ ಮೊದಲನೇದಾಗಿ ಧೂಳಿನ ಬಹಳ ತೊಂದರೆಯಾಗಿದೆ. ಒಂದು ಅವರಿಗೆ ಯಾವುದೇ ರೀತಿಯಿಂದ ಒಂದು ಆರೋಗ್ಯದ ವ್ಯವಸ್ಥೆ ಇರುವುದಿಲ್ಲ, ಕುಡಿಯ ನೀರಿನ ವ್ಯವಸ್ಥೆ ಇರುವುದಿಲ್ಲ, ಆಮೇಲೆ ಮೂಲಭೂತ ಸೌಕರ್ಯಗಳಂತೂ ಇಲ್ಲವೇ ಇಲ್ಲ ಅಂತ ಪರಿಸ್ಥಿತಿ ಆ ಸೀನಬಸಪ್ಪ ಕ್ಯಾಂಪಿಗಿದೆ. ಒಂದು ಇಷ್ಟು ಗಣಿ ಕಂಪನಿಗಳು ಇಷ್ಟು ಶ್ರೀಮಂತ ಸಂಡೂರು ತಾಲೂಕು ಆಗಿರೋದ್ರಿಂದ ಇಂಥ ತಾಲೂಕಲ್ಲಿ ಇಂಥ ಒಂದು ಗ್ರಾಮ ಇದೆ ಅಂದ್ರೆ ನಿಜವಾಗ್ಲೂ ನಮ್ಮ ನಮಗೆ ನಾಚಿಕೆ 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 ಆಗುತ್ತೆ ನಮಗೆ. ಯಾಕಂದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಶ್ರೀಮಂತ ತಾಲೂಕು ಅಂದ್ರೆ ಸಂಡೂರು ತಾಲೂಕು ಅಂದ್ರೆ ಹೆಸರಾಂತ ಆದ್ರೆ ಅಲ್ಲ, ಅದ್ರ ಜೊತೆಗೆ ಸುತ್ತಮುತ್ತಲಿರ್ತಕ್ಕಂಥ ಗಣಿ ಕಂಪನಿಗಳಿಂದ ಸುತ್ತಮುತ್ತಲಿರ್ತಕ್ಕಂಥ ಗ್ರಾಮಗಳಿಗೆ ಮೂಲಭೂತ ಸೌಕರ್ಯಗಳಿರ್ಬೋದು, ಆರೋಗ್ಯದ ವ್ಯವಸ್ಥೆ ಇರ್ಬೋದು, ಕುಡಿಯ ನೀರಿನ ವ್ಯವಸ್ಥೆ ಇರ್ಬೋದು, ಲೈಟಿಂಗ್ ವ್ಯವಸ್ಥೆ ಇರ್ಬೋದು, ಮತ್ತು ಶಾಲಾ ಶಾಲಾ ಮಕ್ಕಳಿಗೆ ಅನುಕೂಲವಾದಂಥ ರೀತಿಯಲ್ಲಿ ಸ್ಕಾಲರ್ಶಿಪ್ಗಳ ವ್ಯವಸ್ಥೆ ಇರ್ಬೋದು, ಇವೆಲ್ಲವೂ ಗಣಿ ಕಂಪನಿಗಳು ಮಾಡಬೇಕು. ಅದರ ಜೊತೆ ಜೊತೆಯಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲಾ ಗಣಿ ಕಂಪನಿಗಳು ಸ್ಥಳೀಯರಿಗೆ ಉದ್ಯೋಗದಲ್ಲಿ ಮೊದಲನೇ ಆದ್ಯತೆ ಕೊಡಲೇಬೇಕಾಗಿತ್ತು. ಕೂಡ ನಾವು ಮನವಿ ಕೊಟ್ಟಿದ್ದೇವೆ. ಅಲ್ಲಿಂದ ಪ್ರತಿ ಗಣಿ ಕಂಪನಿಗಳಿಗೂ ಕಾನೂನು ಕಾನೂನು ಗಣಿ ಕಾನೂನು ಪ್ರಕಾರವಾಗಿ ಅವರು ವಾಹನಗಳು ನಡೆಸಬೇಕು. ಮತ್ತೆ ಆಮೇಲೆ ಸುತ್ತಮುತ್ತಲಿರ್ತಕ್ಕಂಥ ಗ್ರಾಮಗಳಿಗೆ ಏನು ಅವರು ಕಾನೂನಾತ್ಮಕವಾಗಿ ಸಿ ಎಸ್ ಆರ್ ಅಡಿಯಲ್ಲಿ ಏನು ಮೂಲಭೂತ ಸೌಕರ್ಯಗಳನ್ನ ಒದಗಿಸಿಕೊಡ್ಬೇಕು, ಅವೆಲ್ಲ ಕೆಲವೊಂದು ನಾವೆಲ್ಲ ಹಕ್ಕೊತ್ತಾಯಗಳನ್ನು ಅವ್ರ ಮುಂದೆ ಇಟ್ಟಿದ್ದೇವೆ.
ನನ್ನ ಹೆಸರು ಕುಮಾರಸ್ವಾಮಿ ಅಂತಂದು, ಅಲ್ಲಿ ಗ್ರಾಮ ನಿವಾಸಿ ನಾವು ಸರ್. ನಾವು ಇಲ್ಲಿ ಇವಾಗ ತಹಶೀಲ್ದಾರ್ ಸಾಹೇಬರಿಗೆ ಮನವಿ ಕೊಟ್ಟಿರೋದು ಉದ್ದೇಶ ಏನಂತಂದ್ರೆ ಸರ್, ನಾವೀಗ ಸರ್ ಮೊನ್ನೆ ರೀಸೆಂಟಾಗಿ ಒಂದು ಹುಡುಗಂದು ಆಕ್ಸಿಡೆಂಟ್ ಆಯಿತು. ಅದು ಯಾವ ಕಾರಣಕ್ಕಾಯ್ತು ಅಂದ್ರೆ ಸರ್, ಅಲ್ಲಿ ವಿಪರೀತವಾಗಿ ಗಾಡಿಗಳು ಅಡ್ಡಾಡೋದ್ರಿಂದ, ಅಲ್ಲಿ ಅಲ್ಲಿ ಆಗುವಂಥ ಡಸ್ಟಿಂದ ಅಲ್ಲಿ ಎಲ್ಲ ಪ್ರತಿಯೊಂದು ಗಣಿ ವೆಹಿಕಲ್ಸ್ ಅಡ್ಡಾಡ್ತವೆ ಸರ್. ಅಲ್ಲಿ ಪ್ರತಿಯೊಂದು ಸೆಕ್ಯೂರಿಟಿ ವ್ಯವಸ್ಥೆ ಇಲ್ಲ. ಒಬ್ಬರು ಜಿಂದಾಲ್ ಕಡೆಯಿಂದ ಮಾತ್ರ ಸೆಕ್ಯೂರಿಟಿ ವ್ಯವಸ್ಥೆ ಕೊಟ್ಟಿದ್ದಾರೆ. ಫಸ್ಟಿಂದ ಜ ಯಾವ ಮೈನಿಂಗ್ನಿಂದಾಗಲಿ ಯಾವ ಪ್ಲಾಂಟೇಶನ್ದಾಗಲಿ ಸೆಕ್ಯೂರಿಟಿ ವ್ಯವಸ್ಥೆ ಕೊಟ್ಟಿಲ್ಲ ನಮಗೆ. ಅಲ್ಲಿ ಅಲ್ಲಿ ಹೆಚ್ಚಿನ ಮಟ್ಟ ಧೂಳು ಆಗೋದ್ರಿಂದಾಗಿ ಅದು ಆಪೋಸಿಟ್ ಬರುವಂಥ ಮನುಷ್ಯರು ಕೂಡ ವೆಹಿಕಲ್ಗೆ ಕಾಣ್ತಿಲ್ಲ. ಅದರಿಂದ ಇವಾಗ ಚಿಕ್ಕ ಪ್ರಾಬ್ಲಮ್ ಆಗಿದೆ. ನಾವು ಇಲ್ಲಿ ಮನವಿ ಕೊಟ್ಟಿರೋ ಉದ್ದೇಶ ಏನಂತಂದ್ರೆ, ಈಗ ಚಿಕ್ಕದಾಗಿದೆ, ಮುಂದೆ ಇನ್ನೊಂದು ದೊಡ್ಡದಾಗಬಾರ್ದಲ್ಲ.
ನೀನು ಈಗ ಎಷ್ಟು ವಯ- ವಯಸ್ಸೆಷ್ಟು?
ನನಗೆ ಒಂದು ಎಪ್ಪತ್ತೈದು.
ಈಗ ನೀವು ಅಲ್ಲೇ ಚನ್ನಬಸಪ್ಪ ಕ್ಯಾಂಪ್ನಲ್ಲೇ ಇದ್ರಿ ಎಪ್ಪತ್ತು ವರ್ಷದಿಂದ. ಈಗ ನಿಮ್ಮ ಅಲ್ಲಿ ಏನು ಸಮಸ್ಯೆ ಆಗ್ತಾ ಇದೆ?
ಮತ್ತೆ ಸಮಸ್ಯೆ ಆ ರೋಡ್ ಅಡ್ಡಾಡಂಗಿಲ್ಲ, ದಾಟಂಗಿಲ್ಲ ಹುಡುಗರು. ನಾವು ನಾವು ಹೋಗಕ್ಕೆ ಅಂದ್ರೆ ಅಡ್ಡಾಡಕ್ಕಾಗೋದಿಲ್ಲ, ಹಂಗೆ ಮಾಡ್ತಾರೆ ಸರ್. ಎಲ್ಲಿ ಅಂದ್ರೆ ಲಾರಿ ಸ್ವಲ್ಪ ಕೈ ಅಂದ್ರೂ ನಿಂದಿರ್ಸೋದಿಲ್ಲ, ಹಂಗೆ ಹೋಗ್ತಾರೆ.
ಅದು ಒಂದು ಸರ್, ಇಷ್ಟು ವರ್ಷ ಆತು, ನಾವು ಇಪ್ಪತ್ತೈದು ಇಪ್ಪತ್ತು ವರ್ಷ ಆತು ಸರ್ ನಮ್ಮ ಮದುವೆ ಆಗಿ. ಅದು ಮುದರ ಕಾಲದಲ್ಲಿ ಯಾರೋ ಗೌರ್ಮೆಂಟಿನಿಂದ ಜತ ಮನೆ ಹಾಕಿಕೊಟ್ಟಿರೋ ಸರ್. ಅವತ್ತಿನವರೆಗೆ ಇವತ್ತಿನವರೆಗೆ ಯಾರು ಏನು ಸೈಟ್ ಬಗ್ಗೆ ಮಾತಾಡಂಗಿಲ್ಲ ಸರ್. ಸೈಡ್ ಮಾಡಿ ಹುಡುಗರು ಹೋಗಕ್ಕ ಬರಕ್ಕ ತೊಂದರೆ ಆಗುತ್ತೆ.
ಬಹಳ ಪ್ರಾಬ್ಲಮ್ ಸರ್ ನಮಗೆ. ಸ್ಕೂಲ್ ಮಕ್ಕಳಿಗೆ ಬಸ್ ಇಲ್ಲ. ನಾವ್ ಏನನ್ನ ಜ್ವರ ಬಂದ ಏನೋ ಜಡ್ಡು ಚಪಾತಿ ಬಂದ್ರೆ ನಮ್ಗೆ ಹೋಗಕ್ಕೆ ಏಕಲ್ಲ ಏನೂ ಇಲ್ಲ. ಒಂದ್ಸಲ ಒಂದ್ಸಲ ಹಿಂಗ್ ಕೈ ಅಂದ್ರೆ ಯಾರು ನಿಂದ್ರಸಲ್ಲ, ಬಸ್ ನಿಂದ್ರ ಗೌರ್ಮೆಂಟ್ ಬಸ್ನಿಂದ ನಿಂದ್ರಸಲ್ಲ. ಒಂದು ನಿಮ್ಮಂತ ಬಸ್ ಜೀಪ್ನವ್ರು ಬಂದ್ರೆ ಯಾರು ನಮ್ಗೆ ಟೈಮ್ ಸರಿ ಯಾರು ಇಲ್ಲ ಸರ್. ಅಲ್ಲಿ ಒಂದು ಏನಾನ ತಗೊಂಬ ಒಂದು ಅಲ್ಲಿ ಅಂತಂದ್ರೆ ಏನು ನಮ್ಗೆ ವ್ಯವಸ್ಥೆ ಏನೂ ಇಲ್ಲ ಸರ್ ನಮ್ ಕ್ಯಾಂಪ್.
ಎಂಬತ್ತು ವರ್ಷದಿಂದ ನೀವು ಅಲ್ಲೇ ಚನ್ನಬಸಪ್ಪ ಕ್ಯಾಂಪ್ನಲ್ಲಿ ಇದ್ದೀರಾ?
ಅಲ್ಲೇ ಇದ್ದೀವಿ.
ಓಕೆನಾ? ಎಂಬತ್ತು ವರ್ಷದಿಂದ ಚನ್ನಬಸಪ್ಪ ಕ್ಯಾಂಪ್ನಲ್ಲಿ ಇದ್ದೀರಾ?
ಅಲ್ಲೇ ಅಲ್ಲೇ ಇದ್ದೀವಿ ರೀ.
ಏನು ಏನು ಸಮಸ್ಯೆ ಆಗ್ತದೆ?
ನಮ್ಗೆ ಏನು ಒಂದು ಉಪಯೋಗ ಮಾಡಿಕೊಡುವಲ್ರು.
ಹೌದಾ?
ಒಂದು ಸಾಲ ಆಗಲಿ, ಯಾರೇ ಆಗಲಿ ಬರ್ತಾರೆ, ಹಾಂ ಮಾಡ್ತೀವಿ ಅಂತಾರೆ, ಬ ಕೈ ಕೊಡ್ತಾರೆ. ಹ್ಞೂ, ಇದೇ ಪರಿಸ್ಥಿತಿ ನಮ್ದು ಇರೋದು.
ನಮ್ಮೂರು ಚನ್ನಬಸಪ್ಪ ಕ್ಯಾಂಪು, ಲಕ್ಷ್ಮೀಪುರ, ಸಂಡೂರು ತಾಲೂಕು. ಸಮಸ್ಯೆ ನಮ್ಮ ಕ್ಯಾಂಪ್ನಲ್ಲಿ ಭಾಳ ಸಮಸ್ಯೆ ಐತೆ ಸರ್. ಧೂಳಿನ ಸಮಸ್ಯೆ ಐತೆ. ಹೇಳ್ಬೇಕಂದ್ರೆ ಭಯಂಕರ ಗಾಡಿ ಬರ್ತದೆ ಸರ್ ಅಲ್ಲಿ, ಸಾವಿರಾರು ಗಾಡಿ ಅಡ್ಡಾಡ್ತಾವೆ, ಭಯಂಕರ ಗಾಡಿ. ಆಮೇಲೆ ಧೂಳಿನ ಸಮಸ್ಯೆ ಐತೆ. ಹುಡುಗರು ಹೋಗೋಕೆ ತೊಂದರೆ, ಭಾಳ ತೊಂದರೆ ಐತೆ. ಎಲ್ಲ ಭಾಳ ತೊಂದರೆ ಐತೆ ಸರ್. ಯಾಕಪ್ಪ ಅಂದ್ರೆ ಅಲ್ಲಿ ಸಾವಿರಾರು ಗಾಡಿ ಅಡ್ಡಾಡೋದ್ರಿಂದ ನೀರು ಹೊಡೆ ಅಂದ್ರೆ ಹೊಡೆಯಂಗಿಲ್ಲ ಸರ್ ಅಸಲು. ಹಂಗೆಲ್ಲ ಸಮಸ್ಯೆ ಇದೆ ಸರ್ ಅಲ್ಲಿ ಪ್ರತಿಯೊಂದು.
ನಮ್ಮೂರಲ್ಲಿ ತುಂಬ ಸಮಸ್ಯೆಗಳು ಆಗ್ತಾ ಇದೆ ಸರ್. ತುಂಬ ವೆಹಿಕಲಲ್ಲಿಂದ ತುಂಬ ಪ್ರಾಬ್ಲಮ್ ಆಗ್ತದೆ ಸರ್. ಆ ಕಡೆ ರೋಡಿನ ಶಿಫ್ಟ್ ಆಗ್ಬೇಕು ಸರ್ ಎಲ್ಲ. ಆ ಕಡೆಯಿಂದ ಸ್ವಲ್ಪ ತುಂಬ ಚೆನ್ನಾಗಿ ಹುಡುಗರಿಗೆಲ್ಲ ವ್ಯವಸ್ಥೆ ಆಗುತ್ತೆ ಸರ್. ತುಂಬ ನೀರಿನ ಸಮಸ್ಯೆ ತುಂಬ ಇದೆ ಸರ್. ಮತ್ತು ಇದು ಫಿಲ್ಟರ್ ನೀರಿನ ಸಮಸ್ಯೆ ತುಂಬ ಇದೆ. ಇದೆಲ್ಲ ಇದು ಮಾಡಿಕೊಂಡು ಬಸ್ಸಿಂದು ಎಲ್ಲ ತುಂಬ ಸಮಸ್ಯೆ ಇದೆ ಸರ್ ಎಲ್ಲ.
ಅಂತೇಳಿ, ಸಂಡೂರು ತಾಲೂಕು, ಬಳ್ಳಾರಿ ಜಿಲ್ಲೆ ಸರ್. ಅಲ್ಲೇನೇ ನಮ್ಮದು ಪ್ರಾಪರ್ ಶ್ರೀನಿವಾಸ ಕ್ಯಾಂಪೆ. ಅಲ್ಲಿ ಆಗ್ತಿರೋ ಸಮಸ್ಯೆ ಏನಂದ್ರೆ ಸರ್, ಇವಾಗ ಟೋಟಲ್ ಹದಿನಾಲ್ಕು ಗಣಿ ಕಂಪ್ನಿಗಳ ಲಾರಿಗಳೆಲ್ಲ ಅಲ್ಲೇ ಅಡ್ಡಾಡ್ತವೆ ಸರ್. ಯಾಕಂದರೆ ಜಿಂದಲ್ ಪ್ಲಾಂಟಿಂದ ಆ ಕಡೆ ಕನ್ವರ್ಟ್ ಪ್ಲಾಂಟ್ ಆಗಿದೆ. ಎಲ್ಲರೂ ಆ ಕಡೆ ಬಾಟಮ್ ಕೊಡ್ತಿದ್ದಾರೆ. ಆಮೇಲೆ ಲಾಂಗ್ ವೆಹಿಕಲ್ ಎಲ್ಲ ಆ ಕಡೆ ಬರ್ತದೆ ಸರ್. ನಾವೇನು ಕೇಳ್ತಿದ್ದೇವೆ ಅಂದರೆ, ಮೇಲ್ಗಡೆ ನಮ್ಮ ಊರು ಬಿಟ್ಟು ಒಂದು ಐನೂರು ಮೀಟರ್ಗಳು ಒಂದು ಕೆಳಗಡೆ ಕನ್ವರ್ ಇದೆ ಸರ್. ಅಲ್ಲಿ ಜಿಂದಲ್ದು ಇದು ಇದು ರಸ್ತೆ ಇದೆ ಸರ್. ಅಲ್ಲಿ ರಸ್ತೆ ಮಾಡ್ಕೊಂಡು ಒಂದು ಸೆವೆಂಟಿ ಪರ್ಸೆಂಟ್ ವೆಹಿಕಲ್ಗಳು ಕಡಿಮೆ ಆಗ್ತವೆ ನಮ್ಮ ಊರಿಗೆ. ಆಮೇಲೆ ಅದು ರಸ್ತೆ ಮಾಡಿಕೊಡ್ರಿ ಅಂತ ಕೇಳ್ತಾ ಇದ್ದೀವಿ
ಅಂದ್ರೆ ನಿಮ್ಮ ನಿನ್- ನಿನ್ನ ಉದ್ದೇಶ ಏನಂದ್ರೆ ಕನ್ವರ್ ಬೆಟ್ಟ ಆಗ್ಬೇಕಂತೀರಾ ಅಥವಾ ಲಾರಿಗಳು ಬೇಕಾ?
ಸರ್. ಕನರ್ ಬೆಲ್ಟ್ ಇದೆ ಅಲ್ಲ ಸರ್, ಕನರ್ ಬೆಲ್ಟ್ ಆಗಿದೆ ಸರ್ ಆಲ್ರೆಡಿ. ಕನರ್ ಬೆಲ್ಟ್ ಹತ್ರ ಒಂದು ಪ್ಲೇಸ್ ಇದೆ ಸರ್ ಅವ್ರದ್ದು, ಜಿಂದಲ್ ಅವ್ರದ್ದು. ವೆಹಿಕಲ್ ಅಲ್ಲಿ ಹೋಗೋದಕ್ಕೆ ರಸ್ತೆ ಮಾಡ್ಕೊಡ್ಬೇಕು ಅಲ್ಲಿ. ಯಾಕಂದ್ರೆ ಸೆವೆಂಟಿ ಪರ್ಸೆಂಟ್ ಕಡಿಮೆ ಆದರೆ ಇನ್ನು ತರ್ಟಿ ಪರ್ಸೆಂಟ್ ಗಾಡಿಗಳು ಈ ಕಡೆ ಅಡ್ಡಾಡ್ತದೆ ಸರ್. ಆಮೇಲೆ ಕುಮಾರಸ್ವಾಮಿ ದೇವಸ್ಥಾನಕ್ಕೆ ಹೋಗೋವು, ಈ ಮೇಲ್ಗಡೆ ಎನ್ ಎಮ್ ಡಿ ಸಿ ಅದೆಲ್ಲ ಹುಡುಗರಿಗೆ ಭಾಳ ತೊಂದರೆ ಆಗ್ತದೆ ಸರ್ ವೆಹಿಕಲ್. ಯಾಕಂದ್ರೆ ಇವಾಗ ಅಲ್ಲಿ ಅಷ್ಟು ಸುಂಡ್ರ ಸುಂಡ್ರ ಬರ್ಬೇಕು ಸರ್ ಸ್ಕೂಲ್ ಹುಡುಗರು. ಸ್ಕೂಲ್ ಹುಡುಗರು ಒಂದು ವೆಹಿಕಲ್ ಇಲ್ಲ. ಆಮೇಲೆ ನೀರಿಂದು ಪ್ರಾಬ್ಲಮ್ ಇದೆ ಸರ್ ಅಲ್ಲಿ. ಆಮೇಲೆ ಮೆಡಿಕಲ್ದು ಪ್ರಾಬ್ಲಮ್ ಇದೆ.
ಪುರಸಭೆ ಇದೆ, ಪುರಸಭೆದವ್ರು ಕೂಡ ಹೋಗಿ ಆ, ನೀರಿನ ಸವಲತ್ತೆಲ್ಲ ಕೊಡ್ಬೇಕಾಗಿತ್ತು.
ಏನು ಮಾಡ್ತಾ ಇಲ್ಲ ಇಲ್ಲ ಸರ್.
ಹಾ, ನೀವು ನಿಮ್ಮ ಪುರಸಭೆ ಸದಸ್ಯರು ಯಾರಿದ್ದಾರೆ ನಿಮ್ಮ ವಾರ್ಡಿಗೆ?
ಸರ್. ನಾವು ಮನವಿ ಪತ್ರ ಕೊಟ್ಟರು ಅವರು.
ಯಾವ ಮೆಂಬರ್
ನಿಮ್ಮ ಹೆಸರು? ಅನ್ಮೇಶ
ಎರ್ರಮ್ಮ ಎರ್ರಮ್ಮ ಅಂತೇಳಿ ಸರ್ ನಮ್ಮ.
ಹಿರೇಮಠ
ಹ್ಞೂ, ಎರ್ರಮ್ಮ.
ಹಿರೇಮಠ ಸರ್.
ಅವರು ಬಂದಿಲ್ಲ. ಹಾ,
ಬಂದಿಲ್ಲ ಸರ್ ಅವರು.
ನಿಮ್ಗೆ ಸಮಸ್ಯೆ ಆಗ್ತಾ ಇದೆ ಈಗ ಲಾರಿಗಳಿಗೆ.
ತುಂಬ ಸಲ ಸರ್.
ನೀವು ಸಂಬಂಧಪಟ್ಟಂತ ಮೈನಿಂಗ್ನವ್ರಿಗೆ ಏನಾದ್ರು ಕರ್ಸಿ ಮಾತಾಡಿದ್ರ, ಈ ತರ ತೊಂದರೆ ಆಗ್ತದೆ ನಮಗೆಲ್ಲ ಅಂತಂದೇಳಿ?
ಇಲ್ಲ ಸರ್, ಮಾತಾಡಿಲ್ಲ ಸರ್, ಯಾರು ಮಾತಾಡಿಲ್ಲ.
ಯಾರು ಮಾತಾಡಿಲ್ಲ.
ಗಣಿ ಕಂಪನಿಗಳು ನಿಯಮವನ್ನು ಪಾಲಿಸಬೇಕು ಹಾಗೂ ಸಾರ್ವಜನಿಕರ ಜೀವ ರಕ್ಷಣೆಗಾಗಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂಬುದು ಇವರ ಮುಖ್ಯ ಬೇಡಿಕೆಯಾಗಿದೆ. ವರದಿಗಾರರು Raju Palegar, A to Z news, Sandur taluk.
ಇನ್ನು ನೀವು ಎ ಟು ಜೆಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.